ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಸೇರಿದ ಸ್ಪೋರ್ಟ್ಸ್ ಮ್ಯಾನೇಜ್ಮೆಂಟ್ ಕಂಪನಿಯಾದ RISE Worldwide ಮತ್ತು ಡೆನ್ಮಾರ್ಕ್ನ ಪ್ರಖ್ಯಾತ ಇ-ಸ್ಪೋರ್ಟ್ಸ್ ಸಂಸ್ಥೆ BLAST ApS ಸೇರಿಕೊಂಡು ಹೊಸ ಜಂಟಿ ಉದ್ಯಮವಾದ JioBLAST eSports ಅನ್ನು ಸ್ಥಾಪಿಸಿವೆ. ಈ ಮಹತ್ವದ ಹೆಜ್ಜೆಯು ಭಾರತದ ವೇಗವಾಗಿ ಬೆಳೆಯುತ್ತಿರುವ ಇ-ಸ್ಪೋರ್ಟ್ಸ್ ಕ್ಷೇತ್ರವನ್ನು ಗುರಿಯಾಗಿಟ್ಟುಕೊಂಡಿದ್ದು, ವಿಶೇಷವಾಗಿ BGMI (Battlegrounds Mobile India) ಆಟ ಭಾರತದಲ್ಲಿ ಆಯೋಜಿಸಲು ಉದ್ದೇಶಿಸಿದೆ. ಇದು ಭಾರತೀಯ ಆಟಗಾರರಿಗೆ ಬಹಳ ಪ್ರಯೋಜನಕಾರಿಯಾಗಲಿದೆ. ಇವತ್ತು BGMI ದೇಶದಲ್ಲಿ ಅಪಾರ ಜನಪ್ರಿಯತೆಯ ಆಟವಾಗಿದೆ, ಆದರೆ ಅಂತಾರಾಷ್ಟ್ರೀಯ ಮಟ್ಟದ ಟೂರ್ನಿಗಳ ಕೊರತೆಯಿದ್ದುದು ಆಟಗಾರರ ಪ್ರತಿಭೆ ಪ್ರದರ್ಶನಕ್ಕೆ ಅಡೆತಡೆಯಾಗಿತ್ತು. JioBLAST eSports ಮೂಲಕ ಆಟಗಾರರಿಗೆ ದೇಶೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ವೇದಿಕೆ ಲಭ್ಯವಾಗಲಿದೆ. ಜಿಯೋನ ತಂತ್ರಜ್ಞಾನ, ಡಿಜಿಟಲ್ ಪ್ಲಾಟ್ಫಾರ್ಮ್ ಹಾಗೂ ಬ್ಲಾಸ್ಟ್ನ ಅನುಭವದ ಸಂಯೋಜನೆಯು ಆಟಗಾರರಿಗೆ ಉತ್ತಮ ಉತ್ಪಾದನಾ ಗುಣಮಟ್ಟ, ಸ್ಪರ್ಧಾತ್ಮಕ ಪಾರ್ಶ್ವಭೂಮಿ ಮತ್ತು ಹೈವಾಲ್ಯೂ ಸ್ಪಾನ್ಸರ್ಶಿಪ್ಗಳ ಅವಕಾಶಗಳನ್ನು ನೀಡಲಿದೆ. ಭಾರತೀಯ ಗೇಮಿಂಗ್ ಸಮುದಾಯದ ಮಟ್ಟ ಹೆಚ್ಚಾಗಲಿದೆ ಮತ್ತು ಬೃಹತ್ ವೀಕ್ಷಕರನ್ನು ಆಕರ್ಷಿಸುವ ಮೂಲಕ ಆಟಗಾರರಿಗೆ ವೃತ್ತಿಪರ ಆಧಾರಿತ ಭವಿಷ್ಯವನ್ನು ನಿರ್ಮಿಸಲು ಸಹಾಯವಾಗಲಿದೆ. ಸ್ಥಿರ ಆದಾಯದ ಅವಕಾಶಗಳು: ಸ್ಪಾನ್ಸರ್ಗಳು, ಪ್ರಸಾರ ಹಕ್ಕುಗಳು ಮತ್ತು ಬಹುಮಾನ ಹಣದ ಪ್ರಮಾಣದ ಬೃಹತ್ ಪ್ರಮಾಣವು ಆಟಗಾರರಿಗೆ ವೃತ್ತಿಪರ ಆದಾಯ ಸಂಪಾದನೆಗೆ ದಾರಿ ಒದಗಿಸುತ್ತದೆ. ಇದರಿಂದ ಗೇಮಿಂಗ್ ಕೂಡ ಒಂದು ಪರಿಪೂರ್ಣ ಕರಿಯರ್ ಆಯ್ಕೆಯಾಗಿ ಬೆಳೆದೀತು. ತಾಂತ್ರಿಕ ಮೂಲಸೌಕರ್ಯ ಉಪಕರಣಗಳು: ಜಿಯೋನ ಬಲಿಷ್ಠ ಡಿಜಿಟಲ್ ನೆಟ್ವರ್ಕ್ ಹಾಗೂ ಹೈ ಕೆಪಾಸಿಟಿ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ಗಳ ಮೂಲಕ ಟೂರ್ನಿಗಳನ್ನು ಉತ್ತಮ ಸ್ಪಷ್ಟತೆ ಮತ್ತು ಕಡಿಮೆ ಲ್ಯಾಟೆನ್ಸಿಯೊಂದಿಗೆ ಅನುಭವಿಸಬಹುದಾಗಿದೆ. ಸ್ಥಳೀಯ ಪ್ರತಿಭೆಗಾಗಿ ತರಬೇತಿ ಮತ್ತು ಮಾರ್ಗದರ್ಶನ: ಈ ಪ್ರಾಜೆಕ್ಟ್ ಅನೇಕ ಟ್ರೈನಿಂಗ್, ವರ್ಕ್ಶಾಪ್ ಮತ್ತು ಟ್ಯಾಲೆಂಟ್ ಹಂಟ್ ಕಾರ್ಯಕ್ರಮಗಳನ್ನು ನಡೆಸುವ ಸಾಧ್ಯತೆಯಿದೆ. ಇದರಿಂದ ಹೊಸ ಆಟಗಾರರಿಗೆ ತಮ್ಮ ಆಟವನ್ನು ಅಭಿವೃದ್ಧಿಪಡಿಸಲು ತಯಾರಿ ಸಿಗುತ್ತದೆ. ಅಷ್ಟು ಭವಿಷ್ಯವಾಣಿ, ತಂತ್ರಜ್ಞಾನ ಮಾಹಿತಿ ಹಾಗೂ ಭಾರತೀಯ ಪರಂಪರೆಯಲ್ಲಿನ ವೈಜ್ಞಾನಿಕ ಮಹತ್ವಗಳಿಗಾಗಿ Neural AI Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.